ಸ್ವತಂತ್ರ ಬಂದ 77, 78 ಈ ವರ್ಷದಲ್ಲಿ ನಾವು ನಿರಾತಂಕವಾದಂತಹ ಅಥವಾ ನಿರ್ಭಯವಾದಂತಹ ರಾತ್ರಿಯನ್ನು ಬಿಟ್ಟು ನಿರಾತಂಕವಾದ ಹಗಲಿಗೆ ಬಂದು ನಿಂತಿದ್ದೀವಿ ಅನ್ನೋದು ಇದೆಯಲ್ಲ, ಇದು ಬಹುಶಃ ನಮ್ಮೆಲ್ಲರನ್ನ ಸದಾ ಕಾಡುವಂತಹ ಪ್ರಶ್ನೆ. ಅಷ್ಟು ಬರ್ಬರವಾಗಿ ನಡೆದಂತಹ ಅತ್ಯಾಚಾರವನ್ನು ಖಂಡಿಸುವ ಬದಲು ಬಂದಂತಹ ಮಾತುಗಳೇನು? ಅಷ್ಟೊತ್ತಿನಲ್ಲಿ ಅವಳು ಹುಡುಗರ ಜೊತೆಗೆ ಅಲ್ಯಾಕೆ ಹೋಗಬೇಕಾಗಿತ್ತು? ಮರ್ಯಾದೆಗೇಡು ಹತ್ಯೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸುವಂತಹ ಒಂದು ಮಸೂದೆಯನ್ನು ಮಂಡಿಸಿ ಅಂಗೀಕಾರ ತಗೋಬೇಕು ಮತ್ತು ಅದನ್ನು ತಕ್ಷಣವೇ ಕಾನೂನಾಗಿ ಜಾರಿ ಮಾಡಬೇಕು. ವಾದ ಹಗಲು ನಿರ್ಭಯ ರಾತ್ರಿಗಳ ಖಾತ್ರಿ ಆಗಬೇಕು ನಮಗೆ ಅಂತ ವಸುಂಧರ ಮಾತಾಡುವಾಗ ಹೇಳಿದರು, ನಮಗೆ ಎಂಥದೆಲ್ಲ ಆತಂಕಗಳಿದ್ದಾವೆ ಅಂತ. ಮಹಾತ್ಮ ಗಾಂಧಿ ಮಾತಾಡುವಾಗ ಅವತ್ತು ಮಧ್ಯರಾತ್ರಿಯಲ್ಲೂ ಹೆಣ್ಣೊಬ್ಬಳು ಸ್ವತಂತ್ರವಾಗಿ ಸಂಚರಿಸುವಂತಹ ದಿನ ಬಂದರೆ ಅದು ನಿಜವಾದ ಸ್ವಾತಂತ್ರ್ಯ ಅಂತ ಹೇಳಿದ್ರು ಅನ್ನೋದನ್ನು ವಸುಂಧರನೂ ಹೇಳಿದ್ರು, ನಾನು ಹೇಳಿದೆ. ಬಹುಶಃ ನಾವೆಲ್ಲರೂ ಇದನ್ನು, ನಾನಂತೂ ಕಳೆದ 50 ವರ್ಷದಿಂದ ಇದನ್ನು ಹೇಳ್ತಾನೇ ಇದ್ದೀನಿ. ಇನ್ನು 50 ವರ್ಷ ಬದುಕಿದ್ರೆ ಆವಾಗಲೂ ಹೇಳಲೇಬೇಕಾದ ಸ್ಥಿತಿ ಇರ್ತದೆ ಅಂತ. ಆದರೆ ಅಲ್ಲಿಂದ ಇವತ್ತಿಗೆ ಸ್ವತಂತ್ರ ಬಂದ 77, 78 ಈ ವರ್ಷದಲ್ಲಿ ನಾವು ನಿರಾತಂಕವಾದಂತಹ ಅಥವಾ ನಿರ್ಭಯವಾದಂತಹ ರಾತ್ರಿಯನ್ನು ಬಿಟ್ಟು ನಿರಾತಂಕವಾದ ಹಗಲಿಗೆ ಬಂದು ನಿಂತಿದ್ದೀವಿ ಅನ್ನೋದು ಇದೆಯಲ್ಲ, ಇದು ಬಹುಶಃ ನಮ್ಮೆಲ್ಲರನ್ನ ಸದಾ ಕಾಡುವಂತಹ ಪ್ರಶ್ನೆ. ಹಗಲಲ್ಲೂ ಸುರಕ್ಷತೆ ಇಲ್ಲ, ರಾತ್ರಿ ಸುರಕ್ಷತೆ ಇಲ್ಲ, ಮನೆಯಿಂದ ಹೊರಗಡೆ ಹೋದರೆ ಸುರಕ್ಷತೆ ಇಲ್ಲ, ಕೊನೆಗೆ ಮನೆಯೂ ಕೂಡ ನಮಗೆ ಸುರಕ್ಷಿತವಾದಂತಹ ತಾಣ ಅಲ್ಲ ಅಲ್ವಾ? Even at the cost of repetition, ಪುನರುಕ್ತಿಯ ನೆಲೆಯಲ್ಲೂ ಕೂಡ ವಸುಂಧರ ಮಾತಾಡಿದ್ದನ್ನು ನಾನು ಮತ್ತೊಂದು ಸರಿ ಮಾತಾಡಲೇಬೇಕು. ಹುಬ್ಬಳ್ಳಿಯಲ್ಲಿ ನಡೆದಂತಹ ಮರ್ಯಾದೆಗೇಡು ಹತ್ಯೆ, ಸ್ವತಃ ತಂದೆ ಲಿಂಗಾಯತರಂತೆ, ಆ ಹುಡುಗಿ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿರೋ ಹುಡುಗ ಮಾದಿಗ ಅಂತೆ. ನಮಗೆ ಗೊತ್ತಿರೋದು 2 + 1 ಜಾತಿ, ಒಂದು ಹೆಣ್ಣು, ಒಂದು ಗಂಡು ಮತ್ತು ಇನ್ನೊಂದು ಟ್ರಾನ್ಸ್ಜೆಂಡರ್ ಅಲ್ವಾ? ಸೊ ಇದು ಮೂರು ಬಿಟ್ಟರೆ ನಮಗೆ ಜಾತಿಗಳು, ಬೇರೆ ಜಾತಿಗಳು ಗೊತ್ತಿಲ್ಲ. ಮನುಷ್ಯರು ಎಲ್ಲರೂ ಮನುಷ್ಯರೆಲ್ಲರೂ ಒಂದು ಜಾತಿ, ಒಂದು ಜಾತಿಯಲ್ಲಿ ಮೂರು ಪ್ರಭೇದ ಅಲ್ವಾ ವಸುಂಧರ? ಸೊ ಅಷ್ಟು ಮಾತ್ರ ನಮ್ಗೆ ಗೊತ್ತಿರೋದು. ಆದರೆ ನಾನು ಆ ಲಿಂಗಾಯತ ಅನ್ನುವುದನ್ನು ಯಾಕೆ ಪ್ರಮುಖವಾಗಿ ಒತ್ತು ಕೊಟ್ಟು ಹೇಳ್ತೀನಿ ಅಂತಂದರೆ, ಈ ವೈದಿಕಶಾಹಿ ಪರಂಪರೆ ಅಥವಾ ಈ ಜಾತಿಯ ಒಂದು ಏನು ಕಟ್ಟುಪಾಡುಗಳು, ಶ್ರೇಣೀಕೃತ ವ್ಯವಸ್ಥೆ ಇದೆ, ಅದನ್ನು ಪಕ್ಕಕ್ಕೆ ತಳ್ಳಿ ಹೊರಬಂದು ಬಸವಣ್ಣ ಹುಟ್ಟಿನಿಂದ ಈ ಸಮಾಜ ಸೃಷ್ಟಿ ಮಾಡಿದ ಜಾತಿ ವ್ಯವಸ್ಥೆಯ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿ ಬಂದವನು. ಆದರೆ ಆ ಬ್ರಾಹ್ಮಣ ಮತ್ತು ಬ್ರಾಹ್ಮಣ್ಯವನ್ನು ಒದ್ದು ಹೊರಗೆ ಬಂದು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದಂಥದ್ದು. ಲಿಂಗಾಯತ ಅಂತನ್ನೋದು ಬಸವಣ್ಣ ಹೇಳಿದ ಒಂದು ನುಡಿ ಯಾವ್ದು ಹೇಳಿ, ನಮಗೆಲ್ರಿಗೂ ಗೊತ್ತಿರೋದು, ಕಾಯಕವೇ ಕೈಲಾಸ ಅಂತ. ಸೊ ಆ ಕಾಯಕದಲ್ಲಿ ಯಾರು ಯಾವ ಕಾಯಕವನ್ನು ಮಾಡ್ತಾರೋ ಆ ಮೂಲಕವೇ ಕೈಲಾಸವೇ ಹೊರತು ಜಾತಿಯ ಮೂಲಕ ಅಲ್ಲ, ಅಲ್ವಾ? ಆದರೆ ಅಂತಹ ಒಂದು ಲಿಂಗಾಯತ ತತ್ವವನ್ನು ತಮ್ಮದು ಅಂತ ಒಪ್ಕೊಂಡಿರುವಂತಹ ಕುಟುಂಬದಲ್ಲಿ ಹುಟ್ಟಿದವರಾಗಿ ಆ ಮಾನ್ಯ ಅನ್ನುವಂತಹ ಮಗುವಿನ ತಂದೆ ಮನುಷ್ಯನಾಗಿ ವರ್ತನೆ ಮಾಡಲಿಲ್ಲ. ಮತ್ತು ಕೊಲ್ಲುವಾಗ ಮಗಳನ್ನು ಮಾತ್ರ ಕೊಲ್ಲಲಿಲ್ಲ, ಮಗಳ ಗರ್ಭದೊಳಗಿರುವಂತಹ ಇನ್ನೊಂದು ಮಗುವನ್ನೂ ಕೊಂದ. ನಮ್ಮಲ್ಲಿ ಪಾಪ ಪುಣ್ಯ ಅದೆಲ್ಲ ಹೇಳ್ತಾರೆ. ಇವತ್ತು ವೈಕುಂಠ ಏಕಾದಶಿ ಅಂಥೇಳಿ 5 ಕಿಲೋಮೀಟ್ರ್ಗಟ್ಟಲೆ ಕ್ಯೂ ನಿಂತವರು ಏನಕ್ಕೆ? ಸ್ವರ್ಗದ ಬಾಗಿಲು ತೆಗ್ದಿದೆಯಂತೆ, ಅದಕ್ಕೆ. ಹಾಗಂತ ಅಲ್ಲೇ ಬಾಗಿಲು ತೆಗ್ದಿದೆ ಹೋಗ್ಬಿಡಿ ಒಳಗೆ ಅಂದರೆ ಹೋಗ್ತಾರಾ? ಇವತ್ತು ಯಾವ್ದಾದ್ರು ದೇವಸ್ಥಾನದಲ್ಲಿ ಒಳಗಡೆ ಗ್ಯಾಸ್ ಚೇಂಬರ್ ಓಪನ್ ಮಾಡಿ ಟೋಲ್ ಹೋದ್ರೆ ಸ್ವರ್ಗ ಸಿಕ್ಕತ್ತೆ ಹೋಗಿ ಅಂದರೆ ಯಾರಾದರೂ ಹೋಗ್ತಾರಾ? ಹೋಗಲ್ಲ ಅಲ್ವಾ? ಆದರೆ ಆ ಸ್ವರ್ಗ ಅನ್ನುವ ಕಲ್ಪನೆ ಅಲ್ಲಿ ನಾವು ನಮ್ಮ ಬ್ಯಾನರಲ್ಲಿ ಹಾಕಿದ್ದೀವಿ. ಎಲ್ಲಿ ಮನವು ನಿರ್ಭಯದಿ ತಲೆ ಎತ್ತಿ ನಿಲ್ಲುವುದೋ, ಎಲ್ಲಿ ಮನೆಯ ಅಡ್ಡಗೋಡೆ ಇಲ್ಲದೆಯೇ ವಿಶಾಲವೋ, ಆ ಸ್ವತಂತ್ರ ಸ್ವರ್ಗಕ್ಕಾಗಿ, ರವೀಂದ್ರನಾಥ್ ಟ್ಯಾಗೂರ್ ಬರೆಯುವಾಗ ಆ ಸ್ವತಂತ್ರ ಸ್ವರ್ಗಕ್ಕಾಗಿ ನಮ್ಮ ನಾಡು ಏಳಲೇಳಲೇಳಲೇಳಲಿ ಅಂತ ಆಯಿತಾ? ಸೊ ನಾವು ಕೇಳುವ ಸ್ವರ್ಗ ಯಾವುದು ಅಂದರೆ, ಎಲ್ಲೂ ಕೂಡ ನಾನು ಭಯದಿಂದ ಅಥವಾ ನಾನು ಹೆಣ್ಣೆಂಬ ಕಾರಣಕ್ಕಾಗಿ ಎದುರುಗಡೆ ಇರೋರ ಎದುರುಗಡೆ ಕಣ್ ಕೆಳಗಡೆ ಮಾಡುವಂತಹ ಪರಿಸ್ಥಿತಿ ಇಲ್ಲದೇ ಇರುವ ನಿರ್ಭಯವಾಗಿ ಒಬ್ಬ ಸ್ವತಂತ್ರ ವ್ಯಕ್ತಿಯಾಗಿ ನಾನು ಬದುಕಬೇಕು. ಎಲ್ಲಿ ಮನೆಯ ಅಡ್ಡಗೋಡೆ ಇಲ್ಲದ ಏನಿದೆ ಮುಂದೆ ವಿಶಾಲವು ಅಂದರೆ ನನ್ನ ಮನೆಯ ಗೋಡೆಗಳು ಅಂತ ಅನ್ನೋದು ನಮಗೆ ಎಷ್ಟೋ ಸಂದರ್ಭಗಳಲ್ಲಿ ಬಂಧನವೇ ತಾನೇ ಅಲ್ವಾ? ಸೊ ಆ ಮನೆಯ ಗೋಡೆ ಅಂತ ಅನ್ನೋದನ್ನು ಸಮಾಜದ ಗೋಡೆಯಾಗಿಯೂ ನಾವು ಅದನ್ನು ವಿಸ್ತರಿಸ್ಕೊಂಡ್ರೆ ನಮಗಿರುವ ಗೋಡೆಗಳು ಎಷ್ಟು. ನಾವು ನಿರ್ಭಯ ಅಂದ ತಕ್ಷಣ 2012ರಲ್ಲಿ ನಡೆದಂತಹ ಘಟನೆ ನಮಗೆ ನೆನಪಾಗುತ್ತೆ. ನಿರ್ಭಯಾಳ ಮೇಲೆ ಅತ್ಯಾಚಾರ ಆಗಿದ್ದು ಎಲ್ಲಿ?
ಬಸ್ಸಲ್ಲಿ ಅಲ್ವಾ? ಆ ಅತ್ಯಾಚಾರ ಆದ ತಕ್ಷಣ ಅಷ್ಟು ಬರ್ಬರವಾಗಿ ನಡೆದಂತಹ ಅತ್ಯಾಚಾರವನ್ನು ಖಂಡಿಸುವ ಬದಲು ಬಂದಂತಹ ಮಾತುಗಳೇನು? ಅಷ್ಟೊತ್ತಿನಲ್ಲಿ ಅವಳು ಹುಡುಗರ ಜೊತೆಗೆ ಅಲ್ಯಾಕೆ ಹೋಗಬೇಕಾಗಿತ್ತು ಅಲ್ವಾ? ಅದು ಕೇವಲ ನಿರ್ಭಯಳ ಬಗ್ಗೆ ಮಾತ್ರವೇ ಅಲ್ಲ, ಬಹುತೇಕ ಹೆಣ್ಣುಮಕ್ಕಳ ಮೇಲೆ ಎಲ್ಲಿ ಏನೇ ದೌರ್ಜನ್ಯಗಳು, ತೊಂದರೆಗಳು, ದಬ್ಬಾಳಿಕೆಗಳು ಅಂಥದ್ದಾದ ತಕ್ಷಣ ಹೇಳೋದೇನು? ಅವಳು ಅಲ್ಲಿಗೆ ಯಾಕೆ ಹೋದ್ಲು, ಅಷ್ಟೊತ್ತಿನಲ್ಲಿ ಯಾಕೆ ಹೋದ್ಲು, ಆ ಬಟ್ಟೆ ಯಾಕೆ ಹಾಕ್ಕೊಂಡಿದ್ಲು, ಹಂಗ್ಯಾಕೆ ಮಾತಾಡಿದ್ಲು, ಹಿಂಗ್ಯಾಕೆ ನಿಂತಿದ್ಲು ಅಲ್ವಾ? ಬಟ್ ಫೈನಲಿ ನನ್ನ ಮನೆಯೂ ಕೂಡ ನನಗೆ ಸುರಕ್ಷಿತ ಅಲ್ಲ ಅನ್ನುವಂತಹ ವಾತಾವರಣ ಕೇವಲ ಮಾನ್ಯಳಂತಹ ಮಗುವನ್ನು ಕೊಂದ ತಂದೆಯ ಪ್ರಕರಣ ಒಂದೇ ಅಲ್ಲ, ತನ್ನ ತೊಡೆಯ ಮೇಲಿಟ್ಟು ಆಡಿಸಿ ಬೆಳೆಸಿದ ಮಗಳ ಮೇಲೆ ಅತ್ಯಾಚಾರ ಮಾಡುವಂತಹ ಪುರುಷರು, ಅವರನ್ನು ತಂದೆ, ಅಣ್ಣ, ತಮ್ಮ ಅಂತ ಕರೆಯೋಕ್ಕಿಷ್ಟ ಆಗಲ್ಲ ಅವರನ್ನು. ಹಾಗಂದ ಮಾತ್ರಕ್ಕೆ ಈ ಜಗತ್ತಿನಲ್ಲಿರುವ ಪುರುಷರೆಲ್ಲ ಹಾಗೆ ಅಂತ ಖಂಡಿತ ಅಲ್ಲ. ಆದರೆ ಕೆಟ್ಟ ಹುಳುಗಳ ಮನಸ್ಸನ್ನು ಹೊಂದಿರುವಂತಹ ಆ ಜನರ ಆ ನೆಲೆಯಲ್ಲಿ ಹೆಣ್ಣು ಸುರಕ್ಷಿತವಾಗಿ ಇಲ್ಲದೇ ಇರುವ ಸಂದರ್ಭ ಇರುವಾಗ ಜನವಾದಿ ಮಹಿಳಾ ಸಂಘಟನೆ 2012 ನಿರ್ಭಯಾ ಪ್ರಕರಣದ ನಂತರ ಪ್ರಕಟಿತವಾಗಿ, ಮೊದಲಿಂದನೂ ಇದನ್ನೇ ಹೇಳಿ, ನಿರ್ಭಯವಾಗಿ ತಲೆ ಎತ್ತಿ ನಿಲ್ಲುವಂತಹ ಸಮಾಜ, ಅಂತಹ ಬದುಕು ನಮಗೆ ಬೇಕು ಅಂತ. ಆದರೆ 2012 ನಿರ್ಭಯಾ ಪ್ರಕರಣದ ನಂತರ ಈ ಘೋಷಣೆಯನ್ನು ಪ್ರತಿ ವರ್ಷ ಕೊಡ್ತದೆ. ಈ ವರ್ಷವನ್ನು ಮುಗಿಸಿ ಇದಕ್ಕೆ ವಿದಾಯ ಹೇಳಿ ಮುಂದಿನ ವರ್ಷಕ್ಕೆ ನಾವು ಹೋಗುವಾಗ ನಾವು ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ಲ ನಮಗೆ, ಬಹಳ ಬೇರೆ ಬೇರೆ ಕಾರಣಗಳಿಗಾಗಿ. ಆದರೆ ಬಹಳ ನಗರಗಳಲ್ಲಿ ಇವತ್ತು ರಾತ್ರಿ 12 ಗಂಟೆಗೆ ಉರಿಯುವ ದೊಂದಿ ಅಥವಾ ಟಾರ್ಚನ್ನು ಇಟ್ಕೊಂಡು ಹೆಣ್ಣುಮಕ್ಕಳು ಬೀದಿ ಮೇಲೆ ಮೆರವಣಿಗೆ ಹೋಗ್ತಾರೆ. ಮುಂದಿನ ವರ್ಷ ನಾವು ಮಾಡೋಣ ಅದನ್ನು, ಯಾಕಂದರೆ ಅಂಥದ್ದೊಂದು ದಿನಗಳು ಬೇಕು ನಮಗೆ ಅಲ್ವಾ? ಬೇಕು ಅಂತಂದರೆ we have to reclaim it ಅಲ್ವಾ? We have to reclaim it. ನಮ್ಮಿಂದ ಕಿತ್ತುಕೊಳ್ಳಲಾದಂತಹ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳೋದು ಅಂತ ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಸಂವಿಧಾನ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನತೆಯ, ಘನತೆಯ ಬದುಕನ್ನು ಖಾತ್ರಿಪಡಿಸ್ತೀವಿ ನಾವು ಅಂತ ನಮಗೆ ನಾವೇ ಅರ್ಪಿಸಿಕೊಂಡ ಸಂವಿಧಾನ ಅಂತ ಅದು ಹೇಳ್ತದೆ ಅಲ್ವಾ? ಸೊ ಅದನ್ನು ರೀಕ್ಲೈಮ್ ಮಾಡ್ಕೋಬೇಕು ನಾವು ಅಂತಂದರೆ ನಮ್ಮ ಸಂಸಾರದ ಕಟ್ಟುಪಾಡುಗಳು, ಬೇರೆ ಬೇರೆ ವೈಯಕ್ತಿಕ ಇರ್ತಾವಲ್ಲ ಕಮಿಟ್ಮೆಂಟುಗಳು, ಅವನ್ನು ಸ್ವಲ್ಪ ಮಟ್ಟಿಗೆ ಪಕ್ಕಕ್ಕೆ ತಳ್ಳೋದಕ್ಕೆ ಮೊದಲು ಮಾನಸಿಕವಾಗಿ ನಾವು ತಯಾರಾದರೆ ಆವಾಗ ಇಡೀ ಸಮಾಜದ ಆ ಸಂವೇದನೆಗೆ ತರಬಹುದು. ನೋಡಿ, ಈ ಪ್ರಕರಣಗಳನ್ನೆಲ್ಲ ಹೇಳುವಾಗ ಇನ್ನೊಂದೆರಡು ಪ್ರಕರಣವನ್ನು ನಾನು ಉಲ್ಲೇಖಿಸಲೇಬೇಕು.
2017ರಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಬರ್ಬರವಾದಂತಹ ಅತ್ಯಾಚಾರ ನಡೀತು. ಅಲ್ಲಿ ಮಾತ್ರ ಅತ್ಯಾಚಾರವ ಮೇಡಮ್ ಅಂತ ಯಾರಾದರೂ ಕೇಳ್ಬೋದು. ಆದರೆ ಕೆಲವನ್ನು ನಾವು ಹೆಸರಿಸ್ತೀವಿ ಯಾಕೆ ಅಂತಂದರೆ ಅವು ರಾಜಕೀಯವಾಗಿ ಪ್ರಾಮುಖ್ಯತೆಯನ್ನು ಪಡೆದಿರ್ತವೆ ಮತ್ತು ಅಂಥದ್ದನ್ನು ಮಾಡಿದವರು ಕಾನೂನುಗಳನ್ನು ಮಾಡುವಂತಹ ಸ್ಥಾನದಲ್ಲಿದ್ದವರು ಮಾಡಿರ್ತಾರೆ. ಹಾಗಾಗಿ ಕಾನೂನುಗಳನ್ನು, ಆಡಳಿತವನ್ನು ಅಥವಾ ಪ್ರಜ್ಞೆಯ, ತಿಳುವಳಿಕೆಯ ಶಿಕ್ಷಣವನ್ನು ಪಡೆದು ಸಾಮಾಜಿಕವಾಗಿ ಮಾನ್ಯತೆ ಪಡೆದಂಥವರು ಅಂತಹ ಕೃತ್ಯಗಳನ್ನು ಎಸಗಿದಾಗ ಅದು ಅಕ್ಷಮ್ಯ ಅಪರಾಧವಾಗ್ತದೆ. ಬೇರೆಯವರು ಮಾಡಿದರೂ ಅಪರಾಧವೇ, ಆದರೆ ಅಂಥವರು ಯಾಕೆ ಅಂತಂದರೆ ಅವರಿಗೆ ತಿಳುವಳಿಕೆ ಇರ್ತದೆ, ಇದರ ಕಾನ್ಸಿಕ್ವೆನ್ಸಸ್ಸು, ಪರಿಣಾಮ ಏನಾಗತ್ತೆ ಅಂತ ಗೊತ್ತಿರ್ತದೆ. 2017ರಲ್ಲಿ ಉತ್ತರ ಪ್ರದೇಶದ ಉನ್ನಾವೋ ಅನ್ನುವಂತಹ ಒಂದು ಊರಿನಲ್ಲಿ 17 ವರ್ಷದ ಒಬ್ಬ ಯುವತಿ ಕೆಲಸ ಕೇಳಿಕೊಂಡು ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಜನರಿಂದ ಆಯ್ಕೆಯಾಗಿ ಹೋದಂತಹ ಕುಲದೀಪ್ ಸಿಂಗ್ ಸೇಂಗರ್ ಅಂತ ಅವನ ಹೆಸರು, ಶಾಸಕ ಆತ, ಜನರಿಂದ ಆಯ್ಕೆಯಾಗಿ ಹೋದಂಥವ. ಹಾಗಾಗಿ ಅವನ ಜವಾಬ್ದಾರಿ, ಅಥವಾ ಅದು ಹೆಣ್ಣಾದ್ರೂ ಅವಳ ಜವಾಬ್ದಾರಿ 10 ಪಟ್ಟು ಹೆಚ್ಚಿರ್ತದೆ ಆರ್ಡಿನರಿ ಜನಗಳಿಗಿಂತ. ಯಾಕೆಂದರೆ constitution ಮೇಲೆ ಕೈ ಇಟ್ಟು ಅವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಯಾವ constitution ಮೇಲೆ? ಸಮಾನತೆಯನ್ನು ಬೋಧಿಸುವ constitution ಮೇಲೆ, ಘನತೆಯ ಬದುಕನ್ನು ಖಾತ್ರಿಗೊಳಿಸುವಂತಹ ಸಂವಿಧಾನದ ಮೇಲೆ ಕೈ ಇಟ್ಟು ಅವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಹಾಗಾಗಿ ಆ ಸಂವಿಧಾನಕ್ಕೆ ಬದ್ಧರಾಗಿ ಅವರು ನಡ್ಕೋಬೇಕಲ್ಲ. ಅಂತಹ ಒಬ್ಬ ವ್ಯಕ್ತಿಯ ಹತ್ತಿರ ಕೆಲಸ ಬೇಕು ಅಂತ ಕೇಳ್ಕೊಂಡು ಹೋಗ್ತಾಳೆ. ನಮಗೆಲ್ರಿಗೂ ಗೊತ್ತಿದೆ, ಜನಪ್ರತಿನಿಧಿಗಳು ಕಾರ್ಪೊರೇಟರ್ ಆದರೆ, ಪಂಚಾಯತ್ ಮೆಂಬರ್ಸ್ ಆದರೆ, ಶಾಸಕರಾದರೆ, ಸಂಸದರಾದರೆ ಅವ್ರ ಹತ್ರ ಸಹಾಯ ಕೇಳ್ಕೊಂಡು ಅವ್ರ ಕ್ಷೇತ್ರದ ಜನ ಹೋಗೋದೇನು ಹೊಸ್ತಾ? ಆದರೆ ಹೋದಂತಹ ಆ ಯುವತಿಯ ಮೇಲೆ ಆತ ಅತ್ಯಾಚಾರ ಮಾಡ್ತಾನೆ. ಕೇವಲ ಆತ ಮಾತ್ರ ಅಲ್ಲ, ಆತನ ಸಹಚರರು ಕೂಡ ಅತ್ಯಾಚಾರ ಮಾಡ್ತಾರೆ. ಅತ್ಯಾಚಾರ ನಡೆದಾಗ ಅದನ್ನು ಪ್ರತಿಭಟಿಸಿ ಅವಳು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾಳೆ. ಆದರೆ ಪೊಲೀಸ್ ಕಂಪ್ಲೇಂಟನ್ನು ದಾಖಲೆ ಮಾಡ್ಕೊಳ್ಳೋದಿಲ್ಲ. ಅವಳು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾಳೆ ಆ ಹೆಣ್ಮಗಳು. ಅವಳು ಮತ್ತು ಅವಳ ಕುಟುಂಬದ ತಂದೆ ತಾಯಿ ಅವರೆಲ್ಲರೂ ಸೇರಿ ಪೊಲೀಸ್ ಸ್ಟೇಷನ್ನಿಗೆ ಹೋಗೋ ಅಂಥದ್ದು. ಮತ್ತು ಸುದ್ದಿ ಹೊರಗೆ ಬಿದ್ದಾಗ ಇಡೀ ದೇಶದಲ್ಲಿ ಜನವಾದಿ ಮಹಿಳಾ ಸಂಘಟನೆಯೂ ಸೇರಿದ ಹಾಗೆ ಇಡೀ ದೇಶದಲ್ಲಿ ದೊಡ್ಡದಾದಂತಹ ಹುಯಿಲೇಳುತ್ತೆ. ಒಬ್ಬ ಜನಪ್ರತಿನಿಧಿ ಇಂತಹ ಕೆಲಸವನ್ನು ಮಾಡಬಾರ್ದಿತ್ತು, ಹಾಗಾಗಿ ಅವನಿಗೆ ಶಿಕ್ಷೆ ಆಗಬೇಕು ಅಂತ. ಸೊ ತಂದೆ ಅವಳ ಜೊತೆಗೆ ಸಾಲಿಡ್ಡಾಗಿ ನಿಲ್ತಾನಲ್ಲ, ನೀನು ಅಲ್ಲಿಗೆ ಯಾಕೆ ಹೋದೆ, ಆ ಬಟ್ಟೆ ಹಾಕ್ಕೊಂಡು ಯಾಕೆ ಹೋದೆ ಕೇಳಲಿಲ್ವಲ್ಲ. ಆ ತಂದೆಯನ್ನು ಯಾವುದೋ ಹಿಂದ್ಯಾವತ್ತೋ ಹಾಕಿರುವಂತಹ ಸುಳ್ಳು ಕೇಸಿನಲ್ಲಿ ಪೊಲೀಸ್ ಸ್ಟೇಷನ್ನಿಗೆ ಕರೆಸಿ ಕಸ್ಟಡಿಯಲ್ಲಿ ಇಟ್ಕೊಂಡು ಹೊಡೆದು ಬಡಿದು ಪೊಲೀಸ್ ಕಸ್ಟಡಿಯಲ್ಲಿ ಆಕೆಯ ತಂದೆ ಸಾಯ್ತಾನೆ.
ಆ ನಂತರವೂ ಅವಳು ಎದೆಗುಂದೋದಿಲ್ಲ, ಕೇಸನ್ನು ಮುಂದುವರಿಸ್ತಾಳೆ. ಮತ್ತು ಸಾಮಾಜಿಕ ಸಂಘಟನೆಗಳ ಸಹಕಾರ ಕೂಡ ಅವಳಿಗೆ ಸಿಕ್ಕಿರ್ತದೆ. ಆ ನೆಲೆಯಲ್ಲಿ ಅವಳು ಅದನ್ನು ಹೋರಾಟವನ್ನು ಮುಂದುವರಿಸ್ತಾಳೆ. ಸೊ ಕೇಸು ದಾಖಲಾಗಿ ಕೇಸನ್ನು ವಿಚಾರಣೆ ಹಿಯರಿಂಗ್ ಇರುತ್ತೆ ಅಂತ ಕೋರ್ಟಿಗೆ ಹೋಗುವಾಗ ಕಾರಲ್ಲಿ ಅವಳು, ಅವಳ ವಕೀಲೆ ಮತ್ತು ಅವಳ ಚಿಕ್ಕಮ್ಮಂದಿರಿಬ್ಬರು ಹೋಗ್ತಾ ಇರುವಾಗ ಟ್ರಕ್ ಒಂದು ಬಂದು ಕಾರಿಗೆ ಆಕ್ಸಿಡೆಂಟ್ ಆಗ್ತದೆ. ಸಹಜವಾಗಿ ಆಗಿದ್ದಲ್ಲ, ಅವರನ್ನು ಸಾಯಿಸಬೇಕಂತ ಕಳಿಸಿ ಟ್ರಕ್ ಅದು. ಅಲ್ಲಿ ಮತ್ತೆ ಅವಳ ಚಿಕ್ಕಮ್ಮಂದಿರು ಸಾಯ್ತಾರೆ, ಅವಳು ಪ್ರಾಣಾಪಾಯದಿಂದ ಪಾರಾಗ್ತಾಳೆ, ಅವಳ ವಕೀಲೆ ಕೂಡ ಪ್ರಾಣಾಪಾಯದಿಂದ ಪಾರಾಗ್ತಾಳೆ. ಇಷ್ಟೆಲ್ಲ ನಡೆಯುವಾಗ ಇಡೀ ದೇಶದಿಂದ ದೊಡ್ಡ ಮಟ್ಟದ ಪ್ರತಿಭಟನೆಯ ಕೂಗು ಕೇಳಿದಾಗ ಉತ್ತರ ಪ್ರದೇಶದ ಕೋರ್ಟಲ್ಲಿ ಅವಳಿಗೆ ನ್ಯಾಯ ಸಿಕ್ಕೋದಿಲ್ಲ ಅಂತ ಸುಪ್ರೀಂ ಕೋರ್ಟು ಆದೇಶ ಕೊಡ್ತದೆ, ಆ ಕೇಸು ದೆಹಲಿಗೆ ವರ್ಗಾವಣೆ ಆಗಬೇಕು ಅಂತ. ಈ ಕೆಲವೇ ಕೆಲವು ದಿವಸಗಳ ಹಿಂದೆ ಆತ ಯಾರೋ ಕುಲದೀಪ್ ಸಿಂಗ್ ಸೆಂಗರ್ರು ಒಂದು ಅರ್ಜಿ ಹಾಕ್ತಾನೆ ಕೋರ್ಟಿಗೆ. ಅಂದರೆ ನಾನು ಪೂರ ವಿವರಗಳಿಗೆ ಹೋಗಲ್ಲ, ಸಮಯ ಇಲ್ಲ ಅನ್ನೋ ಕಾರಣಕ್ಕಾಗಿ. ಆದರೆ ಆ ಪ್ರಕರಣ ವಿಚಾರಣೆ ನಡೆದು ಆತ ತಪ್ಪಿತಸ್ಥ, ಆರೋಪಿ, ಅಪರಾಧಿ ಅಂತ ಸಾಬೀತಾಗಿ ಅವನಿಗೆ ಜೀವಾವಧಿ ಜೈಲು ಶಿಕ್ಷೆ ಆಗುತ್ತೆ. ಕೇವಲ ಅತ್ಯಾಚಾರದ ಮಾತ್ರ ಅಲ್ಲ, ಬದಲಿಗೆ ಆಕೆಯ ತಂದೆಯನ್ನು ಕೊಂದಿದ್ದು ಕೂಡ ಅಬೆಟ್ಮೆಂಟ್ ಮರ್ಡರ್ ಅಂತ ಹೇಳಿ ಅವನ ಕೊಲೆ ಅಪರಾಧಿ ಅಂತ ಕೂಡ ಆತನಿಗೆ ಜೀವಾವಧಿ ಶಿಕ್ಷೆ, ಜೈಲಲ್ಲಿ ಇರಬೇಕು. ಅವನು ಒಂದು ಅಹವಾಲನ್ನು ಕೋರ್ಟಿಗೆ ಸಲ್ಲಿಸ್ತಾನೆ. ಏನಂತ? ಆ ಪೋಕ್ಸೋ ಅಡಿಯಲ್ಲಿ ಕೇಸು, ಯಾಕಂದರೆ ಅವಳು ಅಪ್ರಾಪ್ತೆ, ಅದರಲ್ಲಿ ಸಮಾಜ ಸೇವಕ, ಪಬ್ಲಿಕ್ ಸರ್ವೆಂಟ್ ಅಂತ ಅನ್ನೋದು ಪೋಕ್ಸೋ ಅಡಿಯಲ್ಲಿ ಬರಲ್ಲ, ಆ ವಿಶೇಷ ನ್ಯಾಯಾಲಯದ ಮೂಲಕ ಕೊಟ್ಟುಬಿಟ್ಟಿದ್ದಾರೆ ಅಂತ ಅನ್ನುವಂತಹ ಟೆಕ್ನಿಕಲ್ ಕಾರಣವನ್ನು ಕೊಟ್ಟು ಆತ ತನ್ನನ್ನು ಬಿಡುಗಡೆ ಮಾಡಬೇಕು ಅಂತ ಕೇಳ್ತಾನೆ. ಅಲ್ಲಿ ಕೋರ್ಟು ಆತನ ಶಿಕ್ಷೆಯನ್ನು ಅಮಾನತಿನಲ್ಲಿಟ್ಟು, ಯಾಕೆಂದರೆ ಇನ್ನೊಂದು ಕೊಲೆ ಕೇಸು ಇದೆಯಲ್ಲ, ಅದರ ವಿಚಾರಣೆ ಮುಗಿಯುವವರೆಗೆ ಆತನ ಜೀವಾವಧಿ ಶಿಕ್ಷೆಯನ್ನು ಅಮಾನತಿನಲ್ಲಿಟ್ಟು ಬಿಡುಗಡೆ ಮಾಡ್ತದೆ. ನೋಡಿ ಹೇಗಿದೆ ಅಂತ. ನಮ್ಮ ನೆಲದಲ್ಲೂ ಕೂಡ ಅಂಥದ್ದೇ ಟೆಕ್ನಿಕಲ್ ರೀಸನ್ನಲ್ಲಿ ರಾಘವೇಶ್ವರ ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ಮೇಲೆ ಅತ್ಯಾಚಾರ ಆಗಿದೆ ಅಂತ ಸ್ವತಃ ಸಂತ್ರಸ್ತರು ಬಂದು ದೂರು ಕೊಟ್ಟರೂ ಕೂಡ CIDಗೆ ಚಾರ್ಜ್ ಶೀಟ್ ಹಾಕೋದಕ್ಕೆ ಅಧಿಕಾರ ಇಲ್ಲ ಅಂತ ಘನತೆವೆತ್ತ ಕರ್ನಾಟಕ ಉಚ್ಚ ನ್ಯಾಯಾಲಯ ಆತನನ್ನು ಬಿಡುಗಡೆ ಮಾಡಿದೆ. ಅಂದರೆ ಶಾಸಕಾಂಗ, ಕಾರ್ಯಾಂಗ ಇವು ಭ್ರಷ್ಟ, ಅಲ್ಲಿ ಏನೂ ಸಿಕ್ಕೋದಿಲ್ಲ ಅನ್ನುವಂತಹ ಅಪನಂಬಿಕೆ ಜನರಲ್ಲಿ ಮೂಡಿಬಿಟ್ಟಿದೆ. ಯಾಕೆಂದರೆ ಕುಲದೀಪ್ ಸಿಂಗ್ ಸೆಂಗರ್ ಅಂತವನ ಕಾರಣಕ್ಕಾಗಿ ಅಥವಾ ಬೇಕಾದಷ್ಟು ಜನ ಅಫಿಷಿಯಲ್ಸು ಕೂಡ ಅಂತಹ ಹಲವು ಇವುಗಳನ್ನು ಮಾಡ್ತಾ ಕೃತ್ಯ ಎಸಗ್ತಾ ಇರೋ ಕಾರಣಕ್ಕಾಗಿ. ಆದರೆ ನ್ಯಾಯಾಂಗ ಕೂಡ ಈ ಥರದಲ್ಲಿ ಕಣ್ಣಿಗೆ ಬಟ್ಟೆ ಪಟ್ಟಿ ಕಟ್ಟಿಕೊಂಡಂತಹ ಒಂದು ಹೆಣ್ಣಿನ ಚಿತ್ರವನ್ನು ಇದುವರೆಗೆ ತೋರಿಸ್ತಾ ಇದ್ರು, ಈಗ ತೆಗೆದುಹಾಕಿದಾದರೆ. ಆದರೆ ಆ ಕಣ್ಣಿಗೆ ಕಟ್ಟುವ ಬಟ್ಟೆ ಇದೆಯಲ್ಲ, ಅದು ನಿಷ್ಪಕ್ಷಪಾತ ನ್ಯಾಯವನ್ನು ಕೊಡಬೇಕು ಅನ್ನುವ ನೆಲೆಯಲ್ಲಿ. ಆದರೆ ಅದು ಕಣ್ಣು ಕಾಣದ ಗಾವಿಲರು ಅಂತ ನಾವೇನು ಹೇಳ್ತೀವಿ, ಆ ಥರದ ಕಣ್ಣು ಕಾಣದೇ ಇರುವ ರೀತಿಯಲ್ಲಿ ಮಾಡ್ತಾ ಇರೋ ರೀತಿಯಲ್ಲಿ ಆತನ ಶಿಕ್ಷೆಯನ್ನು ಅಮಾನತಿನಲ್ಲಿ ಇಟ್ಟಿದ್ದನ್ನು ನಾವು ನೋಡಿದ್ವಿ. ಆದರೆ ಅಗೈನ್ ದೊಡ್ಡ ಹೋರಾಟ ನಡೀತು. ಡೆಲ್ಲಿ ಹೈಕೋರ್ಟಿನ ಎದುರು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯೂ ಸೇರಿದಂತೆ ಹೈಕೋರ್ಟಿನ ಎದುರು ದೊಡ್ಡ ಪ್ರತಿಭಟನೆ ನಡೀತು. ಈ ಪ್ರತಿಭಟನೆಗೆ CBI ಬೆಚ್ಚಿಬಿತ್ತು. ಯಾಕೆಂದರೆ CBI ವಿಚಾರಣೆ ನಡೆದು ಆತನಿಗೆ ಜೀವಾವಧಿ ಶಿಕ್ಷೆ ಆಗಿದ್ದಂಥದ್ದು. ಹಾಗಾಗಿ CBI supreme ಕೋರ್ಟಿಗೆ ಹೋಯಿತು ಮತ್ತು ಆ ಸಂತ್ರಸ್ತೆ ಕೂಡ ಸುಪ್ರೀಂ ಕೋರ್ಟಿಗೆ ಹೋಗಿರುವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟು ನಿನ್ನೆ ಆದೇಶವನ್ನು ಕೊಟ್ಟಿದೆ. ಆತ ತಾನು ಪಬ್ಲಿಕ್ ಸರ್ವೆಂಟ್ ಅನ್ನೋದು ಬರೋದಿಲ್ಲ ಪೋಕ್ಸೋ ಅಡಿನಲ್ಲಿ ಅಂತ ಹೇಳೋ ಅಂತಹ ವಿಷಯವನ್ನು ಮಾನ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನ ಶಿಕ್ಷೆಯನ್ನು ಯಾರು ಅಮಾನತು ಮಾಡಿದ್ದಾರೋ ಅದಕ್ಕೆ ನಾವು ತಡೆ ಕೊಡ್ತೀವಿ ಅಂತ ಸುಪ್ರೀಂ ಕೋರ್ಟು ಕೊಟ್ಟಿದೆ. ಸೊ ಇದು ಒಟ್ಟು ಪ್ರಜಾಪ್ರಭುತ್ವ ಚಳುವಳಿ, ಮಹಿಳಾ ಮತ್ತು ಮಹಿಳಾ ಪರ ಚಳುವಳಿ. ನಾವು ನಿರ್ಭೀತರಾಗಿ ಹೋರಾಟ ಮಾಡಬೇಕು ಅಂತನ್ನೋದಕ್ಕೆ ಅಥವಾ ಮಾಡಿದ್ದಕ್ಕಾಗಿ ಸಿಗುವಂತಹ ಸಣ್ಣ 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 ಗೆಲುವುಗಳು ನಮಗೆ. ಸೊ ಹಾಗಾಗಿ ಜನವಾದಿ ಮಹಿಳಾ ಸಂಘಟನೆ ಒಂದು ನಿರಾತಂಕವಾದಂತಹ ನೆಮ್ಮದಿಯ ಬದುಕು ಪ್ರತಿಯೊಬ್ಬ ವ್ಯಕ್ತಿಗೂ ಸಿಗಲಿಕ್ಕೆ ಸಾಧ್ಯ ಆಗಬೇಕು. ನಾವೊಂದು ಮಹಿಳಾ ಸಂಘಟನೆ ನಿಜ, ಆದರೆ ಮಹಿಳೆಯರು ಮಾತ್ರ ಬದುಕಲಿಕ್ಕೆ ಸಾಧ್ಯ ಇಲ್ವಲ್ಲ. ಹಾಗಾಗಿ ಈ ಸಮಾಜದಲ್ಲಿ ಇವತ್ತು ದಯನೀಯ ಸ್ಥಿತಿಯಲ್ಲಿ ಬದುಕ್ತಾ ಇರೋರು ಮಹಿಳೆಯರು, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ದಲಿತರು. ಹಾಗಾಗಿ ಇವರೆಲ್ಲರ ಘನತೆಯ ಬದುಕಿನ ಹಕ್ಕನ್ನು ರಕ್ಷಣೆ ಮಾಡುವುದು ಅಥವಾ ಸುರಕ್ಷೆಯ ವಾತಾವರಣವನ್ನು ಕೊಡಬೇಕಾಗಿರೋದು ಆಡಳಿತ ಮಾಡುವಂತಹ ಸರ್ಕಾರದ ಜವಾಬ್ದಾರಿ. ಪಕ್ಷ ಯಾವುದೇ ಇರಬಹುದು, ಆದರೆ ಅವರ ಆದ್ಯ ಕರ್ತವ್ಯ ಇದು ಅಂತನ್ನೋದನ್ನು ನಾವು ಮತ್ತೆ ಮತ್ತೆ ಒತ್ತಾಯಿಸ್ತಾ ಇರಬೇಕು, ಮತ್ತೆ ಮತ್ತೆ ನೆನಪಿಸ್ತಾ ಇರಬೇಕು. ಆ ಕಾರಣಕ್ಕಾಗಿಯೇ ನಮ್ಮ ಪತ್ರ ಚಳುವಳಿ. ಆ ಪತ್ರದಲ್ಲಿ ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ಸಂಪೂರ್ಣವಾಗಿ ನಿಷೇಧಿಸುವಂತಹ ಒಂದು ಮಸೂದೆಯನ್ನು ಮಂಡಿಸಿ ಅಂಗೀಕಾರ ತಗೋಬೇಕು ಮತ್ತು ಅದನ್ನು ತಕ್ಷಣವೇ ಕಾನೂನಾಗಿ ಜಾರಿ ಮಾಡಬೇಕು. ಇದನ್ನ ಯಾಕೆ ಒತ್ತಾಯ ಮಾಡಿ ಹೇಳ್ತೀನಿ ಅಂದರೆ, 2010ರಲ್ಲಿ ಕೇಂದ್ರದಲ್ಲಿ UPA government ಇತ್ತು. ಎಡಪಕ್ಷಗಳು ಆ UPA ಗೌರ್ಮೆಂಟನ್ನು ಸಪೋರ್ಟ್ ಮಾಡ್ತಾ ಇದ್ವು. ಹಾಗಾಗಿ ಎಡಪಕ್ಷಗಳ ಒತ್ತಾಯದ ಮೇರೆಗೆ ಮತ್ತು ನಾವು ಅಂದ್ಕೋತೀವಿ ಕರ್ನಾಟಕದಲ್ಲಿ ಈಗ ಶುರುವಾಗಿದೆ, ಹರಿಯಾಣದಲ್ಲೆಲ್ಲ ಮುಂಚೆನೇ ನಡೀತಾ ಇತ್ತು ಅಂತ. ಆದರೆ ವಚನದ ಕಾಲಕ್ಕೆ ಹೋದರೆ ಆವಾಗಲೇ ಅಂತರ್ಜಾತೀಯ ಮದುವೆ ಆದವರನ್ನು ಆನೆ ಕಾಲಿಗೆ ಕಟ್ಟಿ ಎಳೆಸಿದಂತಹ ನಾಡು ಇದು. ಹಾಗಾಗಿ ಹೆಣ್ಣು ಮಕ್ಕಳ ಅಥವಾ ಯುವಜನರ ಆಯ್ಕೆ ಸ್ವಾತಂತ್ರ್ಯಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣನ ಕಾಲದಲ್ಲಿಯೇ ಅಂತಹ ಒಂದು ಪ್ರಗತಿಪರ ಕಾಲ ಅಂತ ನಾವೇನು ಕರಿತೀವೋ ಆ ಸಂದರ್ಭದಲ್ಲೇ ಈ ಶಕ್ತಿಗಳು, ಪ್ರಗತಿ ವಿರೋಧಿ ಶಕ್ತಿಗಳಂತಹ ಕೆಲಸವನ್ನು ಮಾಡ್ತಾ ಇದ್ದಂತಹ ಸಂದರ್ಭ ಇತ್ತು. ಆದರೆ ಈ ಮರ್ಯಾದೆಗೇಡು ಹತ್ಯೆಗಳಿದಾವಲ್ಲ, 2010 ಆ ಸಂದರ್ಭದಲ್ಲಿ ಜನವಾದಿ ಮಹಿಳಾ ಸಂಘಟನೆಯ ಹರಿಯಾಣ ಘಟಕ ತುಂಬ ಸೀರಿಯಸ್ ಆಗಿ ಇದ್ರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತಾ ಇತ್ತು ಮತ್ತು ಅದನ್ನು ನಿಲ್ಲಿಸಬೇಕು ಅಂತನ್ನುವಂತಹ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಅದುವರೆಗಿನ ಸರ್ಕಾರಗಳು ಪ್ರದರ್ಶನ ಮಾಡಿರಲಿಲ್ಲ. ಆದರೆ ಆಗ ಎಡಪಕ್ಷಗಳು ಅದನ್ನು ಬೆಂಬಲಿಸ್ತಾ ಇರುವ ಕಾರಣಕ್ಕಾಗಿ ಜನವಾದಿ ಮಹಿಳಾ ಸಂಘಟನೆಯೇ ಒಂದು ಮಸೂದೆಯನ್ನು ಡ್ರಾಫ್ಟು ಕೂಡ ಮಾಡಿ ಆ ಅಂದಿನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿತ್ತು. ಆಲ್ಮೋಸ್ಟ್ ಇನ್ನೇನು ಮಸೂದೆ ಬಂದುಬಿಡುತ್ತೆ ಅನ್ನುವ ಮಟ್ಟಕ್ಕೆ ಬಂದಿತ್ತು. ಆದರೆ ಹರಿಯಾಣದಲ್ಲಿ ಜಾಟ್ ಸಮುದಾಯದ ಓಟುಗಳು ತಪ್ಪಿ ಹೋಗಿ ಬಿಡಬಹುದು ಮುಂದಿನ ಚುನಾವಣೆಗೆ ಅನ್ನುವಂತಹ ಒಂದು ಫೀಲರ್ ಬಂದ ಕಾರಣಕ್ಕಾಗಿ ಅದನ್ನು ಪಕ್ಕಕ್ಕೆ ಇಟ್ಟರು. ಇವತ್ತಿನವರೆಗೂ ಅದು ಶೈತ್ಯಾಗಾರದಲ್ಲಿ ಇದೆ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ಈ ಬಜೆಟ್ ಅಧಿವೇಶನದಲ್ಲಿ ಮರ್ಯಾದೆಗೇಡು ಹತ್ಯೆಯನ್ನು ನಿಷೇಧ ಮಾಡುವಂತಹ ಮಸೂದೆಯನ್ನು ಮಂಡಿಸಿ ಕಾನೂನಾಗಿ ಮಾಡಿ ಜಾರಿ ಮಾಡಬೇಕು ಅಂತ. ಎಗೈನ್ ಯಾಕಿದನ್ನು ಹೇಳ್ತೀನಿ ಅಂದರೆ, ಮೊನ್ನೆ ಯಾವುದೋ ಕಾರ್ಯಕ್ರಮದಲ್ಲಿ ನಮ್ಮ ಸಂಘಟನೆಯ ಇನ್ನೊಬ್ಬ ರಾಜ್ಯ ಮಟ್ಟದ ಲೀಡರ್ ನೀಲಾ ಅವರು ಮಾತಾಡುವಾಗ ಸಿದ್ದರಾಮಯ್ಯ ಅವರು ಕೂಡ ವೇದಿಕೆಯಲ್ಲಿ ಇದ್ದರು, ಪ್ರಸ್ತಾಪ ಮಾಡಿದ್ದಾರೆ ಅವರು. ಇದನ್ನು ಮಾಡಿದಾಗ ನೀಲಾ ಅವರು ಪ್ರಸ್ತಾಪ ಮಾಡಿದಂತಹ ಕಾನೂನನ್ನು ನಾವು ರಾಜ್ಯದಲ್ಲಿ ತರ್ತೀವಿ ಅನ್ನುವ ಮಾತು ಸಿದ್ದರಾಮಯ್ಯ ಅವರ ಬಾಯಿಂದ ಬಂದಿದೆ. ಸೊ ಇವತ್ತಿಂದ ನಾವೆಲ್ಲರೂ ಕೂಡ ಇದನ್ನು ಮತ್ತೆ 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 ಅವರ ಕಿವಿಗೆ ಬೀಳುವ ಥರ ನೆನಪಿಸಬೇಕು ಮತ್ತು ಆ ಕಾಯ್ದೆ ಬರುವವರೆಗೂ ಕೂಡ ನಮ್ಮ ಸಮಾಧಾನ, ಭೇದ, ದಂಡ ಈ ರೀತಿಯ ನಮ್ಮ ಹೋರಾಟಗಳು ನಡೀತಾನೇ ಇರಬೇಕು. ಅದರ ಭಾಗವಾಗಿ ಮಾಡ್ತಾ ಇರುವಂತಹ ಪೋಸ್ಟ್ ಕಾರ್ಡ್ ಚಳುವಳಿ. ಸೊ ಬೆಂಗಳೂರು ಉತ್ತರ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಸಮಿತಿಯಿಂದ ಎಷ್ಟು ಕಾರ್ಡ್ ಕಳಿಸ್ತೀರಿ ರೇಣುಕಾ? ಒಂದು 10,000?
10,000, ಓಕೆ. ಅದರಲ್ಲಿ ನಂದೊಂದು 50 ಇರ್ತದೆ. ಹಾಂ, ಸೊ ಹಾಗಾಗಿ ಅಂದರೆ ಬಿಸಿ ಬೀಳದೆ ಬೆಣ್ಣೆ ಕರಗಲ್ಲ, ಬಿಸಿ ಬೀಳದೆ ಬೆಣ್ಣೆ ಕರಗಲ್ಲ ಅಲ್ವಾ? ಹಾಗಾಗಿ ಬಿಸಿ ಬೀಳಿಸ್ಬೇಕು, ಬೆಣ್ಣೆ ಕರಗಿಸ್ಬೇಕು ಮತ್ತು ಆ ತುಪ್ಪವನ್ನು ನಾವೇ ತಿನ್ನಬೇಕು. ಇಷ್ಟು ಮಾತನ್ನು ಆಡ್ತಾ ಫೈಜ್ ಅಹಮದ್ ಫೈಜ್ ಅಂತ ನನ್ನ ಪ್ರೀತಿಯ ಕವಿ, ಉರ್ದು ಕವಿ, ಅದನ್ನು L.K. Atiq, former chief secretary Karnataka ಸರ್ಕಾರದ್ದು, ಅವರು ಟ್ರಾನ್ಸ್ಲೇಷನ್ ಮಾಡಿದ ಒಂದು ಪದ್ಯದ 4 ಸಾಲನ್ನು ಓದ್ತೀನಿ. ಮಾತನಾಡು ಮಾತನಾಡು, ಸ್ವತಂತ್ರವಾಗಿವೆ ನಿನ್ನ ತುಟಿಗಳು. ಮಾತನಾಡು, ಸ್ವತಂತ್ರವಾಗಿವೆ ನಿನ್ನ ತುಟಿಗಳು. ಮಾತನಾಡು, ನಿನ್ನ ನಾಲಿಗೆ ನಿನ್ನದೇ. ಮಾತನಾಡು, ನಿನ್ನ ನಾಲಿಗೆ ನಿನ್ನದೇ. ನಿನ್ನ ಗಟ್ಟಿ ದೇಹ ನಿನ್ನದೇ. ಮಾತನಾಡು, ನಿನ್ನ ಪ್ರಾಣ ಇನ್ನೂ ನಿನ್ನದಾಗಿದೆ. ಮಾತನಾಡು, ನಿನ್ನ ಪ್ರಾಣ ಇನ್ನೂ ನಿನ್ನದಾಗಿದೆ. ನೋಡು, ಕಮ್ಮಾರನ ಸಾಲೆಯಲ್ಲಿ ಬಿಸಿಯಾಗಿದೆ ಕೆಂಡ, ಕೆಂಪಾಗಿದೆ ಉಕ್ಕು, ತೆರೆಯುತ್ತಿದೆ ಬೀಗಗಳ ದವಡೆ, ಹರಿಯುತ್ತಿದೆ ಸರಪಳಿಯ ಕೊಂಡಿ, ಹರಿಯುತ್ತಿದೆ ಸರಪಳಿಯ ಕೊಂಡಿ. ಮಾತನಾಡು, ಈ ಸ್ವಲ್ಪ ಸಮಯ ಬಹಳವಾಗಿದೆ. ಮಾತನಾಡು, ಈ ಸ್ವಲ್ಪ ಸಮಯ ಬಹಳವಾಗಿದೆ. ದೇಹ ನಾಲಿಗೆಗಳ ಸಾವಿನ ಮುಂಚೆ, ದೇಹ ನಾಲಿಗೆಗಳ ಸಾವಿನ ಮುಂಚೆ ಮಾತನಾಡು, ನಿಜ ಇನ್ನೂ ಬದುಕಿದೆ. ಮಾತನಾಡು, ನಿಜ ಇನ್ನೂ ಬದುಕಿದೆ. ಮಾತನಾಡು, ಹೇಳುವುದೇನಿದೆ ಹೇಳು. ಮಾತನಾಡು, ಹೇಳುವುದೇನಿದೆ ಹೇಳು. ಸೊ ಹೇಳಬೇಕಾಗಿದ್ದನ್ನು ಹೇಳ್ದೇನೆ ಮನಸ್ಸಿನೊಳಗಡೆ ಇಟ್ಟುಕೊಂಡ್ರೆ ನಿರಾತಂಕವಾದ ಹಗಲು ಸಿಕ್ಕೋದಿಲ್ಲ, ನಿರ್ಭೀತವಾದ ರಾತ್ರಿಗಳಂತೂ ಇಲ್ಲವೇ ಇಲ್ಲ. ಅಂಥದ್ದೊಂದು ದಿನಕ್ಕಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಸೊ 25ಕ್ಕೆ ವಿದಾಯ ಹೇಳುವಾಗ 25ರ ಕೊಳೆ ಕಸಗಳೆಲ್ಲ ಕೊಚ್ಚಿ ಹೋಗಲಿ ಅಂತ ಹೇಳ್ತಾ 26ಕ್ಕೆ ಅಂಥದ್ದೊಂದು ದಿನಕ್ಕಾಗಿ ನಮ್ಮನ್ನು ನಾವು ಮುಡಿಪಿಡ್ತೀವಿ ಅಂತ ಹೇಳೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.